ನಮಸ್ಕಾರ. ಈ ದಿನ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ಒಂದು ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮ್ಮೆಲ್ಲ ದಾರಿದ್ರ್ಯಗಳನ್ನು ವರಮಹಾಲಕ್ಷ್ಮಿಯು ಕಳೆಯುತ್ತಾಳೆ. ಹಾಗೆಯೇ ಆ ಮಂತ್ರವನ್ನು ಎಷ್ಟು ಬಾರಿ ಪಠಿಸಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸಿದರೆ ನಿಮಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ Divine Media YouTube ಚಾನಲ್ನಲ್ಲಿ ನೀಡಲಾಗಿದೆ. ನೀವಿನ್ನೂ ನಮ್ಮ Divine Media YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ವರಮಹಾಲಕ್ಷ್ಮೀ ದೇವಿ, ವರವನ್ನು ನೀಡುವ ತಾಯಿಯೇ ವರಮಹಾಲಕ್ಷ್ಮೀ ದೇವಿ. 8 ಅಷ್ಟ ದೇವತೆ ಅಂದರೆ ಅಷ್ಟಲಕ್ಷ್ಮಿಯರ ರೂಪವೇ ವರಮಹಾಲಕ್ಷ್ಮೀ ದೇವಿ. ಈ ದಿನ ನೀವು ವರಮಹಾಲಕ್ಷ್ಮೀ ದೇವಿಯನ್ನು ಆರಾಧಿಸೋದ್ರಿಂದ ನಿಮ್ಮ ಸುಮಂಗಲಿತನ ಉಳಿಯುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸಂಪತ್ತು, ಆರೋಗ್ಯ, ವಿದ್ಯೆ, ಬುದ್ಧಿ ಪ್ರತಿಯೊಂದು ವೃದ್ಧಿಯಾಗುತ್ತದೆ ಅಂತ ನಮ್ಮ ಪುರಾಣಗಳಲ್ಲಿ ಉಲ್ಲೇಖವಿದೆ. ಶ್ರಾವಣ ಮಾಸದಲ್ಲಿ ಬರುವಂತಹ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಕೈಗೊಳ್ಳುತ್ತಾರೆ. ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಕೈಗೊಂಡಂತಹವರು ಅದಕ್ಕೆ ತಕ್ಕನಾದಂತಹ ರೀತಿ ನಿಯಮಗಳನ್ನು ಪಾಲನೆ ಮಾಡಿ ದೇವಿಯನ್ನು ಆರಾಧಿಸೋದ್ರಿಂದ ಅವರ ಅಷ್ಟ ದಾರಿದ್ರ್ಯಗಳನ್ನು ಮಹಾಲಕ್ಷ್ಮಿಯು ಕಳೆಯುತ್ತಾಳೆ ಎಂಬ ನಂಬಿಕೆ ಇದೆ. ಇನ್ನು ಈ ವಿಶೇಷವಾದ ಸಂದರ್ಭದಲ್ಲಿ ಈ ಒಂದು ಮಂತ್ರವನ್ನು 21 ಬಾರಿ, 54 ಬಾರಿ, ಸಾಧ್ಯವಾದರೆ 108 ಬಾರಿ ಸಂಜೆ 5:30ರಿಂದ ರಾತ್ರಿ 9 ಗಂಟೆಯ ಒಳಗಡೆ ಈ ಒಂದು ಮಂತ್ರವನ್ನು ನೀವು ಪಠಿಸಿದ್ದೆ ಆದಲ್ಲಿ ನಿಮಗೆ ಈ ಒಂದು ವರಮಹಾಲಕ್ಷ್ಮಿ ತಾಯಿಯ ಕರುಣೆ ಹಾಗೆಯೇ ಅನುಗ್ರಹ ಸಹ ಆಗುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಮಹಾಲಕ್ಷ್ಮಿ ದೇವಿಯ ಕೃಪೆಯಿಂದ ಆ ಅದೃಷ್ಟ, ಸಂಪತ್ತು, ಐಶ್ವರ್ಯ ಹಾಗೆಯೇ ಸುಮಂಗಲಿತನವನ್ನು ಸಹ ನೀವು ಪಡೆದುಕೊಳ್ಬಹುದು. ಇನ್ನು ಆ ವಿಶೇಷವಾದ ಮಂತ್ರ ಹೀಗಿದೆ. ಇದನ್ನು ಒಂದು ಬುಕ್ನಲ್ಲಿ ಬರೆದಿಟ್ಕೊಂಡು ತಪ್ಪದೆ ಪ್ರತಿಯೊಬ್ಬರು ಯಾರೆಲ್ಲ ವ್ರತವನ್ನು ಆಚರಣೆ ಮಾಡ್ತೀರಾ ಅಥವಾ ಯಾರಿಗೆಲ್ಲ ವ್ರತವನ್ನು ಆಚರಣೆ ಮಾಡಲಿಕ್ಕಾಗಲ್ಲ, ಯಾರಾದರೂ ನೀವು ಮನೆಯಿಂದ ದೂರ ಇದ್ದೀರಾ ಅಥವಾ ನೀವು ಆಚರಣೆ ನಿಮ್ಮ ಒಂದು ವಂಶದಲ್ಲಿ ಬಂದಿಲ್ಲ ಅಂತ ಹೇಳುವವರು ಸಹ ಈ ಒಂದು ಮಂತ್ರವನ್ನು ಸಂಜೆ 5:30ರಿಂದ 9 ಗಂಟೆ ಒಳಗಡೆ ಈ ಮಂತ್ರವನ್ನು ಪಠಣೆ ಮಾಡಬೇಕಾಗುತ್ತೆ. 21 ಬಾರಿ ಅಥವಾ 54 ಬಾರಿ, ಸಾಧ್ಯವಾದರೆ 108 ಬಾರಿ ಪಠಿಸೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮಗೆ ಈ ಒಂದು ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಆ ಮಂತ್ರ ಹೀಗಿದೆ: ಓಂ ಶ್ರೀಂ ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. 5:30ರಿಂದ ರಾತ್ರಿ 9 ಗಂಟೆಯೊಳಗಡೆ ಪ್ರತಿಯೊಬ್ಬರು ಪಠಿಸೋದ್ರಿಂದ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ಸಹ ಆಗುತ್ತೆ. ಮತ್ತಷ್ಟು ಇಂತಹದ್ದೇ ವಿಶೇಷವಾದಂತಹ ಮಂತ್ರ, ಪೂಜಾ, ಹಬ್ಬ, ಹರಿದಿನಗಳ ದೈವ ಮಾಹಿತಿಗಾಗಿ ನಮ್ಮ Divine Media YouTube ಚಾನಲ್ಗೆ ತಪ್ಪದೇ ಭೇಟಿ ನೀಡಿ. ಧನ್ಯವಾದಗಳು. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ.